ಈಗ ಸ್ವಲ್ಪ ನೋಡ್ರಿ, ಈ ಗೊಬ್ಬರ ಒಳಗೆ ಅದು ಮಿಕ್ಸ್ ಮಾಡ್ತೀವ್ರಿ.
ಎಲ್ಲ ಪಟ್ಬೇಡ.
ಯಾಕಂದ್ರೆ ಅದ್ರಾಗ ಎಣ್ಣೆ ಹಾಕಿವ್ರಿ ಎರಡು ಕೂಡ ಚೀಲ ಹಿರಿಯದ್ರಿ ಅದ್ರ ಮ್ಯಾಗ. ಅದ್ರಾಗ ಮತ್ತೆ ಎರಡು ಒಂದು ಟೂ ಹಂಡ್ರೆಡ್ ಫಿಫ್ಟಿ ಮಿಲಿಯನ್ ಗೊಚ್ಚು ಎಣ್ಣೆ ಐತ್ರಿ ನೋಡ್ರಿ.
ಪಾಣಿ ಮಾಡಿ ತುಂಬ ಆಯ್ತಾ?
ಈ ತರ ಹುಳ ಹಾಕೋಬೇಕ್ರಿ. ಅಂದ್ರೆ ನಿಮ್ ಹೊಲ್ದಾಗ ಕಬ್ಬನ ಹಾಕ್ತಿರಿ ಗೊಬ್ಬರ ಅಂದ್ರೆ ನಿಮ್ಮ ಕಬ್ಬನಾಗ ಗೊನ್ನಿ ಹುಳಗಳು ಏನ್ರ ಇದ್ರೆ ಸಾಯ್ತಾವ್ರಿ. ಅದ್ರ ಫಿಕ್ಸ್ ಒಂದ್ ಎರಡ್ ಎಕರೆಗ ಒಂದ್ ಏನಿಂದ್ರ ಒಂದ್ ಅರ್ಧ ಲೀಟರ್ ಹಾಕ್ಬೇಕ್ರಿ ಗೊಚ್ಚು ಎಣ್ಣೆ ರೀ. ಒಂದ್ ಮೂರ್ ಚೀಲ ಹಿರೇ ರೀ. ಇದ್ರಾಗ ಎಲ್ಲಾ ಬೇಕಂತ ಎಲ್ಲಾ ಗೊಬ್ಬರ ಹಾಕಿವ್ರಿ ಈಗ ಸದ್ ಇದ್ರಾಗ. ನೋಡ್ರಿ, ಈ ತರ ಹಾಕೋಬೇಕ್ರಿ. ನೋಡ್ರಿ ಹೆಂಗ್ ಹಾಕ್ತಾರೆ. ಈ ಟೈಪ್ ಹಾಕೋಬೇಕು ನೋಡ್ರಿ. ಇದು ಏನಾದ್ರು ಮಿಕ್ಸ್ ಮಾಡ್ರಿ ಗೊಜ್ಜು ಎಣ್ಣೆ ರೀ. ಈಗ ಸದ್ ಹಾ ನೋಡ್ರಿ, ಎಲ್ಲ ಗಜ ಮುತ್ತೆ ಫ್ಯಾನ್ಗಳು ನೋಡ್ರಿ ಇವು. ಒಟ್ಟ ಏನ್ ಬ್ಯಾಂಕ್ ಅವ್ರ ಈಗ ಸದ್ ಗೊಬ್ಬರ ಹೊಡ್ತೀವ್ರಿ. ಮಿಕ್ಸ್ ಮಾಡಿ.
ಪಕ್ಕತ್ರ ಪಕ್ಕತ್ರಪ್ಪ.
ಹ್ಮ್
ವಿಡಿಯೋ ಮಾಡೋದ್ ಬಿಡು.
ಈಗ ಸದ್ ಮಿಕ್ಸ್ ಮಾಡ್ತೀನಿ ನೋಡ್ರಿ.
ಹ್ಞೂ
ಈಗ ಮಿಕ್ಸ್ ಮಾಡ್ತೀನಿ ನೋಡ್ರಿ.
ತಮುಡ.
ಈ ತರ ಮಿಕ್ಸ್ ಮಾಡ್ಬೇಕ್ರಿ. ಬೋಡಿ ಬಾಜು
ಮಿಕ್ಸ್ ಮಾಡೋ ವಿಧಾನ.
ಮೂರ್ ಚೀಲ ಐತ್ರಿ ಗೊಬ್ಬರ. ಟೋಟಲಿ ಎರಡು ಎಕರೆ ಹಾಕ್ಬೇಕ್ರಿ ಈಗ ಸದ್. ಯಾಕಂದ್ರ ಈಗ ಸದ್ ಬೋದ್ ಹೊಡಿತೀವಿ ನೋಡ್ರಿ, ಅದಕ್ಕ ಮೊದ್ಲು ಹಾಕಿಸಿ ಬೋದ್ ಹೊಡಿಬೇಕ್ರಿ.
ಬೋದ್ ನೋಡ್ರಿ, ಏನು ಹೇಳಲ್ರಿ.
ಆಲ್ರೆಡಿ ಎಲ್ಲ ಮಿಕ್ಸ್ ಆಗ್ಯದ್ರಿ. ಈ ಸದ್ ಇದೇ ಕಬ್ಬಿಗೆ ಹೊಡೆದ್ರಿ. ಈಗ ರೀ ಸದ್ ನೀರು ಕುಡ್ಲಾತ್ರಿ. ನೀರು ಕುಡೋದ್ ಚಾಲೂ ಮಾಡಿದ್ರ ಇದು ಖತಮ್ ಆಗ ನಾ ಮತ್ತೆ ನಿಮ್ಗೆ ಬ್ಯಾರೆದು ಹೇಳ್ತೀನಿ ರೀ. ಈ ಥರ ಜೋಳಿಗೆ ಹಾಕೊಂಡು ಹೋಗೋದು ನೋಡ್ರಿ ಕಬ್ಬನಾಗ ಗೊಬ್ಬರ ಹೊಡ್ಲಕ್ಕೆ. ನೋಡ್ರಿ, ಗೊಬ್ಬರ ಹೊಡ್ಲಾತ್ತೀವಿ ರೀ. ಸರಿ, ಹಿಂಗೆ ಮಾಡಿ ಒಂದೊಂದು ಸಲ ಹಿಂಗೆ ಹೊಡೆದ್ರಿ. ಈ ಟೈಪ್ ಹೊಡ್ಕೋಬೇಕ್ರಿ ಗೊಬ್ಬರ. ಹಾಂ ಈಗ ರೀ, ಈ ಸದ್ ಒಳಗೆ ಹೆಂಗೆ ಬೀಳತ್ತ ನೋಡ್ರಿ ಗೊಬ್ಬರ ರೀ. ಒಟ್ಟು ಎರಡು ಎಕರೆಗೆ ಹದಿಮೂರು ಚೀಲ ಹೊಡಿಬೇಕು ನೋಡ್ರಿ. ಗೊಬ್ಬರಗಳು ಹೆಸರು ಬೇಕಂತ ಹೇಳಿ ಕಮೆಂಟ್ ಮಾಡಿರಿ. ಗೊಬ್ಬರ ಯಾವ್ಯಾವ ಹೊಡಿತೀವಿ ಅಂತ ಕಮೆಂಟ್ ನಿಮ್ಮನ್ನ ಕಮೆಂಟ್ನಾಗ ಹೇಳ್ತೀವಿ ರೀ ನಿಮಗೆ. ಕ್ಯಾಮ್ರಾ ಒಂದು ಮಂಜ್ ಆಗ್ಯದ್ರಿ, ಸ್ವಲ್ಪ ಗೊಬ್ಬರ ಹಾಕ್ಬಿಡ್ತದ್ರಿ. ಈ ಕಡ್ಯಾಗ ಹೊಡೆದ್ ಕಿಸಿ ಕಡ್ಯಾಗ ತೋರಿಸ್ತೀನಿ ರೀ.